ಡ್ರೋನ್ ಪ್ರತಾಪ್ ಮತ್ತು ವಿನಯ್ ನಡುವೆ ಒಂದು ಫೈನಲ್ ಟಿಕೆಟ್ ಫೈಟ್ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿ ನಡೀತಾ ಇದೆ. ಪ್ರತಾಪ್ ಸಪೋರ್ಟ್ ಮಾಡುವವರು ತುಂಬಾನೇ ಜನ ಇದ್ದಾರೆ. ಸೊ ಅಲ್ಲದೆ ಈ ವಾರ ಒಂದು ನಾಮಿನೇಷನ್ ಇಂದನೇ ಪಾರಾಗಿದ್ದಾರೆ ಪ್ರತಾಪ್ ಅವರು. ಎಲಿಮಿನೇಟ್ ಆಗಿದ್ದಂತ ಪ್ರತಾಪ್ ಅವರನ್ನ ಬಚಾವ್ ಮಾಡ್ತಾರೆ ಸಂಗೀತ. ಮನೆಯ ಕ್ಯಾಪ್ಟನ್ ಆಗಿರುವಂತ ಸಂಗೀತ ಅವರು ತಮ್ಮನನ್ನ ಉಳಿಸುತ್ತಾರೆ. ಸೊ ನಿಜಕ್ಕೂ ಸೂಪರ್ ಅಲ್ವಾ? ಬಹುಶಃ ಸಂಗೀತ ಅವರು ಕೂಡ ಫಿನಾಲ್ಗೆ ಹೋಗೋದು ಗ್ಯಾರಂಟಿ. ಆದರೆ ಫೈನಲ್ ಡೈರೆಕ್ಟ್ ಟಿಕೆಟ್ ಯಾರಿಗೆ ಸಿಗುತ್ತೆ ಅಂತ ಇವತ್ತು ಅಥವಾ ನಾಳೆ ಗೊತ್ತಾಗುತ್ತೆ. ಸೊ ಎಲಿಮಿನೇಷನ್ ಈ ವಾರವೂ ಕೂಡ ಬಿಸಿ ಮುಟ್ಟಿಸಿದೆ. ವಿನಯ್ ಅವರು ಕೂಡ ಒಂದು ಡೇಂಜರ್ ಝೋನ್ ಅಲ್ಲಿದ್ದಾರೆ. ಹೀಗಾಗಿ ಅವರು ಕೂಡ ತುಂಬಾನೇ ಟಫ್ ಫೈಟ್ ಅನ್ನು ಕೂಡ ಕೊಡ್ತಾ ಇದ್ದಾರೆ. ವರ್ತೂರ್ ಸಂತೋಷ್ ಅವರು ಕೂಡ ನಾಮಿನೇಟ್ ಆಗಿದ್ದಾರೆ. ತುಕಾಲಿ ಅವರು ಕೂಡ ಅಷ್ಟೇನೆ, ತನಿಷಾ ಅವರು ಕೂಡ ಅಷ್ಟೇನೆ, ಕಾರ್ತಿಕ್ ಅವರು ಕೂಡ ಅಷ್ಟೇನೆ. ಪ್ರತಾಪ್ ಅವರು ಸೇಫ್ ಆಗೋದ್ರು ನೋಡಿ, ಬಹುಶಃ ಅವ್ರಿಗೆ ಫೈನಲ್ ಟಿಕೆಟ್ ಸಿಗುವಂತ ಸಾಧ್ಯತೆ ಉಂಟು. ನೀವೇನಂತೀರಾ ಇದ್ರ ಬಗ್ಗೆ? ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ತಿಳಿಸಿ. ಪ್ರತಾಪ್ ಅವರಿಗೆ ಕರ್ನಾಟಕದಾದ್ಯಂತ ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಚೆನ್ನಾಗಿ ಆಟ ಆಡ್ತಿದ್ದಾರೆ. ವಿನಯ್ ಮತ್ತು ಪ್ರತಾಪ್ ನಡುವೆ ಎಷ್ಟರ ಮಟ್ಟಿಗೆ ಈ ವಾರ ವಾದ ವಿವಾದ ಫೈಟ್ ನಡೀತು ಅಂತ ಪ್ರತಿಯೊಬ್ಬರು ಸಹ ನೋಡೇ ಇರ್ತಾರೆ. ಚೆನ್ನಾಗಿಯೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಎಲ್ಲ ಕಡೆಯಿಂದ ಕೂಡ ಮೆಚ್ಚುಗೆ ವ್ಯಕ್ತವಾಗ್ತಿದೆ. ಪ್ರತಾಪ್ ಆಟ ನೀವು ಕೂಡ ಇಷ್ಟಪಡ್ತಿದ್ದೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ. ನಿಮ್ಗೇನು ಅನಿಸುತ್ತೆ, ಪ್ರತಾಪ್ ಅವರು ಫಿನಾಲೆಗೆ ಹೋಗ್ಬೇಕಾ, ಡೈರೆಕ್ಟ್ ಫಿನಾಲೆ ಟಿಕೆಟ್ ಸಿಗ್ಬೇಕಾ? ಕಮೆಂಟ್ ಮಾಡಿ.